ಓ ಬೆಲಿಸೋ ಓ ಬೆಲಿಸೋ ಗಂಗಾ ಮಾಯಿಲೇಸೋ, ಓ ಬೆಲಿಸೋ ಓ ಬೆಲಿಸೋ ಗಂಗಾ ಮಾಯಿಲೇಸೋ,
ಓ ಬೆಲಿಸೋ ಓ ಬೆಲಿಸೋ ಓ ಬೆಲಿಸೋ ಓ ಬೆಲಿಸೋ ಓ ಬೆಲಿಸೋ ಓ ಬೆಲಿಸೋ.
ಚಿನ್ನದ ಚೆಂಬು ಬಂದಿದೆ ಮ್ಯಾಲೆ, ಬೆಳ್ಳಕ್ಕಿ ಕರೆದಾವು ಬೆಟ್ಟದ ಬಾಲೆ.
ಬೆಳ್ಳಕ್ಕಿ ಕರೆದಾವು ಬೆಟ್ಟದ ಬಾಲೆ.
ಮೀನಿನ ಕಣಜದೋಳಾನಂದ ಲೀಲೆ, ಬನ್ನಿರಣ್ಣ ಕಡಲಿಗೆ ಬನ್ನಿರಣ್ಣ ಒಡಲಿಗೆ,
ಬನ್ನಿರಣ್ಣ ಕಡಲಿಗೆ ಬನ್ನಿರಣ್ಣ ಒಡಲಿಗೆ.
ಓ ಬೆಲಿಸೋ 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 ಓ ಬೆಲಿಸೋ.
ಶಿವರಾಮ ಕಾರಂತರು ಕಾದಂಬರಿ ಬರೆಯುವಂಥದ್ದು ಶೈಲಿ ಹೇಗಿತ್ತು ಅಂತ ಹೇಳಿದರೆ, ಒಂದು ಸಣ್ಣ ಪುಟ್ಟ ಏನೋ ಒಂದು ಅವ್ರ ತಲೆಯಲ್ಲಿ ಇಂಥದ್ದು ಕಾದಂಬರಿ ಬರಿಬೇಕು ಅಂಥೇಳಿ ಇದ್ದಾವಾಗ ಅವ್ರ ತಲೆಯಲ್ಲಿ ಅದು ಸುತ್ತುತ್ತಾ ಇರ್ತದೆ ಯಾವಾಗಲೂ. ಅದ ನಂತರ ಒಂದು ದಿವಸ ಕೂತ್ಕೊಳ್ತಾರೆ, 15 ದಿವಸ. ಅದಕ್ಕೆ ಜನರಲಿ ಅವರೊಂದು 10-15 ಚಾಪ್ಟರ್ ಮಾಡೋದು ಅಂತೇಳಿ, ಅಂದರೆ ಮಾರಾಟದ ಒಂದು ಇದಕ್ಕೋಸ್ಕರ ಜನರು ತೆಕ್ಕೊಳ್ಬೇಕದು, ಪುಸ್ತಕ ಹೆಚ್ಚು ಕ್ರಯ ಇಟ್ಟರೆ ಮಾರಾಟ ಆಗೋದಿಲ್ಲ ಅನ್ನೋದಕ್ಕೆ ಒಂದು ಜನರಲ್ಲಿ ಒಂದು 15 ಚಾಪ್ಟರ್ ಅಂತ ಮನಸ್ಸಿನಲ್ಲಿ ಮಾಡ್ಕೊಳ್ತಾರೆ ಅವರು. ಆ 15 ಚಾಪ್ಟರ್ ಅವರ ತಲೆಯಲ್ಲೆಲ್ಲ ಸುತ್ತಿ ವಿಷಯಗಳು ಸುತ್ತಿದ ಕೂಡಲೇ ಆಚೆ ಈಚೆ ಹೋಗುವಾಗ, ಕೂತ್ಕೊಂಡಾಗ, ನಿಂತಾಗ ಎಲ್ಲ ಅವ್ರ ತಲೆಯಲ್ಲಿ ಅದು ಸುತ್ತುತ್ತಾ ಇರ್ತದೆ. ಸಣ್ಣ ಪುಟ್ಟ ನೋಟ್ಸ್ ಮಾಡೋದು ಉಂಟದು ಅವ್ರ ತಲೆಯಲ್ಲಿ ಬಂದದ್ದನ್ನು. ಕೂಡಲೇ 15 ದಿವಸವನ್ನು ಅದಕ್ಕೆ ಡಿವೋಟ್ ಮಾಡಿ ಇಟ್ಕೊಳ್ತಾರೆ. ಆವಾಗ ಯಾವುದೇ ಕಾರ್ಯಕ್ರಮ ಅವರು ಇಟ್ಕೊಳ್ಳೋದಿಲ್ಲ, ಹೊರಗೆಲ್ಲ ಎಲ್ಲಿಯೂ ಹೋಗೋದಿಲ್ಲ.
ಆದರೆ ಸಂದರ್ಶಕರೆಲ್ಲ ಮಧ್ಯ ಮಧ್ಯದಲ್ಲಿ ಬಂದರೆ ಮಾತಾಡೋ ಅದನ್ನು ಅಲ್ಲಿಗೆ ಬಿಟ್ಟು ಮತ್ತೆ ಬಂದು ಸ್ಟಾರ್ಟ್ ಮಾಡ್ತಾರೆ, ಅವ್ರ ಹತ್ರ ಮಾತಾಡಿ ಮತ್ತೆ ಸ್ಟಾರ್ಟ್ ಮಾಡ್ತಾರೆ. ಹೇಗಂದರೆ ಕೂತ್ಕೊಳ್ತಾರೆ, ಕೂತ್ಕೊಂಡು ಒಂದು ಸಿಗರೇಟ್ ಸೇದ್ತವ ಅಥವಾ ಕಣ್ಣು ಮುಚ್ಚಿಕೊಂಡು ಹೀಗೆ ಮಾಡ್ಕೊಂಡು ಹೇಳ್ತಾ ಹೋಗ್ತಾರೆ ಬಾಯಲ್ಲಿ. ಆವಾಗ ಸಹಾಯಕಿಯವರು ಬರ್ಕೊಳ್ಬೇಕು ಅದನ್ನು. ಸ್ಪೀಡ್ ಇರ್ತದೆ ಅವರಿಗೆ, ಅಲ್ಲಿ ನಿಲ್ಲಿಸಿ ಗಿಲ್ಸಿ ಅಂತೇಳಿ ಹೇಳಲಿಕ್ಕೆ ಏನೂ ಇಲ್ಲ, ಯಾವ ಅವಕಾಶವೂ ಇಲ್ಲ. ಅವ್ರು ಹೇಳಿದ್ದನ್ನು ನೀವು ಬಿಟ್ಟರೂ ತೊಂದರೆ ಇಲ್ಲ, ಮಧ್ಯದಲ್ಲಿ ಮತ್ತೆ ಅವರು ಫಿಲಪ್ ಮಾಡ್ತಾರೆ. ಅದನ್ನು ಹೇಳ್ತಾ ಇದ್ದದನ್ನು ನಾವು ಬರ್ಕೊಂಡ್ರೆ ಆಯಿತು. ಅದರ ನಂತರ ಹೀಗೆ 15 ದಿವಸ, ದಿವ್ಸಕ್ಕೊಂದೊಂದು ಚಾಪ್ಟರ್ ಮಾಡ್ತಾರೆ. 15 ದಿವಸ ಅವರು ಯಾವ ಕೆಲಸ ತಗೊಂಡ್ರು ಹಾಗೆ ಭಾಳ ತುಂಬ ಅದಕ್ಕೆ ಶ್ರಮ ಹಾಕ್ತಾರೆ. ಹಾಗಾಗಿ ಕಂಟಿನ್ಯೂಸ್ ವರ್ಕ್, ಮಧ್ಯದಲ್ಲಿ ಬ್ರೇಕ್ ಅಂತೇಳಿ ಎಲ್ಲ ಇರುವುದಿಲ್ಲ ಅವರದ್ದು. ಕಂಟಿನ್ಯೂಸ್ ವರ್ಕ್, ಆಚೆ ಊಟ ಮಾಡುವಾಗಲೂ ತಿನ್ನುವಾಗಲೂ ಮತ್ತೆ ಯಾರು ಸಹ ಮಾತಾಡಲಿಕ್ಕಿಲ್ಲ ಅವ್ರ ಹತ್ರ, ಅದೇ ಗುಂಗಿರ್ತದೆ. ಮಾತಾಡಿದ ಕೂಡಲೇ ಸಿಟ್ಟು ಮೈ ಮೇಲೆ ಬೀಳುವ ಹಾಗೆ ಅಸಹನೆ ಆಗ್ತದೆ ಅವರಿಗೆ. ಆ ಥರ ಮಾಡ್ತಾ ಇರ್ತಾರೆ. ಕಡೆಗೆ 15 ದಿವಸದ ಆದ ನಂತರ ಚಾಪ್ಟರ್ ಮುಗೀತದೆ. ಆ ಹೊತ್ತಿನಲ್ಲಿ ಅವರು ಎಲ್ಲಿಯೂ ಹೊರಗಿನ ಕಾರ್ಯಕ್ರಮಕ್ಕೆಲ್ಲ ಹೋಗುವುದಿಲ್ಲ. ಹಿಂದೊಂದು ಕಾಲದಲ್ಲಿ ಪುತ್ತೂರಿನಲ್ಲೆಲ್ಲ ಇರುವಾಗ ಯಾರಾದರೂ ಮಧ್ಯದಲ್ಲಿ ಸಂದರ್ಶಕರು ಡಿಸ್ಟರ್ಬ್ ಮಾಡಿದ್ರು ಅವ್ರ ಕಾದಂಬರಿ ಹಾಗೆ ನಿಂತು ಹೋಗ್ತಿತ್ತಂತೆ. ಅವರೇ ಅವರ ಸ್ಮೃತಿ ಪಟಲದಲ್ಲಿ ಅಥವಾ ಹುಚ್ಚು ಮನಸ್ಸಿನ ಇದು 10 ಮುಖಗಳಲ್ಲಿ ಸಹ ಬರೆದಿದ್ದಾರೆ, ನಮ್ಮ ಹತ್ರ ಸಹ ಹೇಳ್ತಿದ್ರು.
30ನೇ ಇಸ್ವಿಯಲ್ಲಿ ನಾನು ಬಾಲಪ್ರಪಂಚ ಬರಿಬೇಕು ಅಂತ ತೊಡಗಿದೆ. ತೊಡಗಿದಾಗ ಅದರ ಮೊದಲು ಎಲ್ಲ ಶಾಲೆಗಳಿಗೆ ಹೋಗಿ ಮಕ್ಕಳದ್ದು ಏನೇನಾಗ್ತದೆ ಅಂತ ಕೆಲಸ ಮಾಡೋ ಮೊದಲೇ ಬಾಲಪ್ರಪಂಚ ಪುಸ್ತಕ ತಗೊಂಡು ಕಡಬದಲ್ಲಿ ಒಬ್ಬರು ಮಾಸ್ಟ್ರು, ಆ ಮಾಸ್ಟ್ರು ಬರಲಿಲ್ಲ ಇಲ್ಲಿ, ಅವರ ಮನೆಯಲ್ಲಿದ್ದೆ. ಅಲ್ಲಿ ನಾನು ಓದ್ತಾ ಇದ್ದದ್ದು ಬೇಕಾದ ಹಾಗೆ. ಆಚೆ ಈಚೆ ಜನರನ್ನ ಮಾಸ್ಟ್ರನ್ನ 18 ರೂಪಾಯಿ ಸಂಬಳ ಅವ್ರಿಗೆ. ಅಲ್ಲಿವರೆಗೆ ಈ ಮಾಸ್ಟ್ರ್ ಒಟ್ಟಿಗೆ ಎಲ್ಲ ಓಡಾಡಿದವ, ಆ ಮನೆಯನ್ನು ಓಡಾಡಿದ್ದೇನೆ. ಇದನ್ನೆಲ್ಲ ಅವರ ಬಡತನಕ್ಕೂ ಅದೇ ಟೈಮಿಗೆ ಯುದ್ಧ ಶುರುವಾಯಿತು. ಯುದ್ಧದಿಂದ ಎಷ್ಟು ಅವರ ಜೀವನ ಕಂಗೆಟ್ಟಿತ್ತು ಅಂತ ಹೇಳಲಿಕ್ಕೆ ಬರೋದಿಲ್ಲ. ಆದರೂ ಸಾಧಾರಣ ಆ ಯುದ್ಧ ಮುಗಿಯುವವರೆಗೆ ಮಾಸ್ಟರ್ ಸಂಬಳ 18 ರೂಪಾಯಿ ಇದ್ದದ್ದು 20 ಆದದ್ದು ನನಗೆ ನೆನಪಿಲ್ಲ. ಮೊಳಹಳ್ಳಿ ಶಿವರಾಯರು ಹೋಗಿ ನೋಡಿ ಆ ಮಾಸ್ಟ್ರಿಗೆ ಅನ್ನ ಹಾಕಿ, ನಿಮಗೊಬ್ಬರಿಗೆ ಅನ್ನ ಹಾಕ್ಲಿಕ್ಕೆ ಬರೋದಿಲ್ವ? ಯಾವುದು ಈ ಥರದಲ್ಲಿ ಅವರು ಮಾಡ್ತೀವಿ, ಸಂಬಳ ಏರಿಸೋದು ಅವ್ರ ತಾಲೂಕು ಬೋರ್ಡಿಗೋ ಗೌರ್ಮೆಂಟ್ ಕೊಟ್ಟದ್ದಾಗಬೇಕು. ಈ ವಸ್ತು ಆವಾಗ ಅತಿ ಹೆಚ್ಚಿಗೆ ಕಂಗಾಲಾದವರು ನಮಗೆ ತಿಳಿದವರು, ಬಾಕಿ ಉಳಿದವ್ರ ಮನೆಯಿಂದ ನನಗೆ ಗೊತ್ತಿಲ್ಲ. ನನಗೆ ಪರಿಚಿತರಾದವರು ಬಾಯಿ ಬರ್ತಕ್ಕವರು. ಇವರು ಏನು ಕಷ್ಟಪಡ್ತಾರೆ ಅನ್ನೋದನ್ನು ನಾನು ಅದರಲ್ಲಿ ಚಿತ್ರಿಸಿ ತೊಡಗಿದ್ದೆ. ಯುದ್ಧದಿಂದ ನಮ್ಮ ದೇಶದಲ್ಲಿ ಏನು ಬಡತನದ ಮೇಲೆ ಇನ್ನು ಯಾವ ಆಘಾತ ಬಂತು ಅಂತ.
ಇವರ ಪ್ರಸಿದ್ಧ ಕಾದಂಬರಿ maimanagala suliyalli ತೆಗೆದುಕೊಳ್ಳಿ.
ಇದು ಕೇವಲ 3 ತಲೆಮಾರುಗಳ ಕೃತಿ ಅಲ್ಲ. ಆ 3 ತಲೆಮಾರುಗಳಲ್ಲಿ ಹೇಗೆ ನಾಟಕ ಕಲೆ ಕೂಡ ಬದಲಾಗ್ತಾ ಹೋಗ್ತು ಅನ್ನುವುದನ್ನು ಇವರು ವಿವರಿಸ್ತಾ ಹೋಗ್ತಾರೆ. ಹಾಗೆಯೇ ಆ ನಾಟಕ ಕಲೆಗೆ ಹೊಂದಿಕೊಂಡಂತೆಯೇ ಇದ್ದಂತಹ ಗುಡಿ ಕೈಗಾರಿಕೆಗಳು, ಚಂದು ಅದರಲ್ಲಿ ಬರೋ ಒಂದು ಪಾತ್ರ ಪ್ರತಿನಿಧಿಸುವಂತಹ ಈ ಗುಡಿ ಕೈಗಾರಿಕೆಗಳು, ಗೃಹ ಕೈಗಾರಿಕೆಗಳು, ಇವುಗಳು ಹೇಗೆ ನಾಶವಾಗ್ತಾ ಹೋದವು ಅಂದರೆ ಔದ್ಯೋಗೀಕರಣದತ್ತ ಭಾರತ ಸಾಗ್ತಾ ಇರುವಾಗ ಒಂದು ಕಡೆ ಅದು ಅನೇಕ ಪ್ರಗತಿಪರ ಲಕ್ಷಣಗಳನ್ನು ಸೂಚಿಸಿದರೆ, ಇನ್ನೊಂದು ಕಡೆ ನಮ್ಮ ಪರಂಪರಾಗತ ಆರ್ಷೇಯ ಕಲೆಗಳ ಸಂಸ್ಕೃತಿಯ ಅವನತಿಯನ್ನೂ ಸೂಚಿಸುತ್ತವೆ ಅನ್ನೋದನ್ನು ಇದರಲ್ಲಿ ಮೈಮನಗಳ ಸುಳಿಯಲ್ಲಿ ವಿವರಿಸ್ತಾರೆ.
ಇಲ್ಲಿ ನನಗೆ ಕೊಟ್ಟ ಪ್ರೇರಣೆ ಏನು ಅಂದರೆ, ಈ ವೇಶ್ಯರೆಲ್ಲ ಹುಡುಗಿಯರಿಗೆ ಮದುವೆ ಮಾಡಿಸ್ತಕ್ಕಂಥ ಪ್ರಸಂಗ ಬಂತು. ಯಾರನ್ನು ಕೇಳಿದರೂ ತಯಾರಿಲ್ಲ, ಅವ್ರ ಜಾತಿಯವರೆಲ್ಲ ಹುಡುಕಬೇಕಾಯಿತು. ಅದನ್ನು ಹುಡುಕ್ತಾ ಇದ್ದೆ. ಆಮೇಲೆ ಅವ್ರ ತಾಯಿ ತಂದೆಯರು ಒಪ್ಪಿದರು ಇಲ್ಲ. ಕಡೆಗೆ ಒಂದು ಕಡೆಯಲ್ಲಿ ಇದ್ದಾಗ ಆ ವೇಶ್ಯೆಯನ್ನು ಕೇಳಿದ್ದು, ನಿನ್ನ ಮಗಳಿಗೆ ನಾನು ಗಂಡನ ಹುಡುಕಿ ತರ್ತೇನೆ, ಅಲ್ಲಿವರೆಗೆ ಬಾಕಿ ಇಡು. ಗಾಂಧೀಜಿಯನ್ನು ಕೇಳಿದ್ದೆ, ಅವರು ಯಾವ ಜನ್ಮ ಬ್ರಹ್ಮಚಾರಿಣಿ ಆಗಬೇಕು ಅಂದರು. ಇದು ಆಗದೇ ಇದ್ದ ಹೋಗದಿದ್ದ ಪುರಾಣ ತಗೊಂಡು ಏನು ಮಾಡ್ತೀರಿ? ಒಂದು ಕಾಲದಲ್ಲಿ ನಾನೇ ಮದುವೆ ಆಗ್ತೇನೆ ಕೂಡ ನಿಶ್ಚಯ ಮಾಡಿದ್ದೆ. ಮುಂದೆ ಒಂದು ದಿವಸ ಮದುವೆ ಆಯಿತು, ಮದುವೆಗೂ ನಾನು ಹೋಗಿದ್ದೆ. ಆ ಹುಡುಗಿಯ ತಂದೆಗೆ ಇಬ್ಬರು ಅಕ್ಕ ತಂಗಿಯರನ್ನ ಇಟ್ಕೊಂಡವರು, ನಮ್ಮ ಕುಟುಂಬಕ್ಕೆ ಸಂಬಂಧಪಟ್ಟವರೇ. ಯಾವುದೋ ಹಾಕಿದ್ದೆ ಮಂಜಕಾರಂತರ ತಮ್ಮ, ಪುಟ್ಟೈಕಾರಂತರ ಬಾರ್ಕೂರಿನಲ್ಲಿ ಆ ಮದುವೆಗೆ ಸಾಕ್ಷಿ ಮಾಡಿದ್ದೇನೆ. ಇಬ್ಬರು ಹೆಂಡ್ರನ್ನು ಇವರಿಗೆ ಕುಷ್ಠರೋಗ ಆಗಿದೆ, ಬೆರಳೆಲ್ಲ ಕಳಿಸಿದೆ, ಡ್ರೆಸ್ ಮಾಡಿ ತಂದು ಕುಡಿಸಿದ್ದಾರೆ. ಆಗ ವೇಶ್ಯೆ ಅವಳು, ಇಬ್ಬರು ಈ ಮನುಷ್ಯನ ಇಟ್ಕೊಂಡು ಯಾವ ರೀತಿ ಸಾಕಿದರು, ಇದಕ್ಕಿಂತ ದೊಡ್ಡ ಆದರ್ಶ ನಾನು ಜನ್ಮದಲ್ಲಿ ನೋಡಲಿ. ಆವಾಗ ಮಗ ಇದರಲ್ಲಿ maimanagala ಸುಳಿಯಲ್ಲಿ ಈ ಕೆಲವು ಚಿತ್ರವನ್ನು, ಹೀಗೆ ಕೆಲವು ಅದಕ್ಕೆ ಸಂಬಂಧಪಟ್ಟದ್ದು ಜೀವನದ ಅತ್ಯುತ್ತಮ ನಿದರ್ಶನಗಳ, ಕಣ್ಣ ನಿದರ್ಶನಗಳ ಅಸಾಧ್ಯ ಅಲ್ಲ ಮಾಡಿ ತೋರಿಸಿದ್ದಾರೆ. ಕಾಲು ಕತ್ತರಿಸಿ ಅಂತ ಹೇಳೋರಿದ್ದಾರೆ. ಕುಷ್ಠರೋಗಿ ಇದ್ದ ಯಜಮಾನ ಸಾಕೊಂಡು ಅವನಿಗೆ ಅನ್ನ ಬೇಯಿಸಿ ಹಾಕಿದ್ದವರಿದ್ದಾರೆ. ಮನುಷ್ಯ ಯಾವ ಸಂಬಂಧವೂ ಅದರ ಗಂಡು ಹೆಣ್ಣಿನ ಸಂಬಂಧ ಆಗಲಿ ಇನ್ನೊಂದು ಸಂಬಂಧ, ಮಾನವೀಯ ಉದಾತ್ತ ಸಂಬಂಧದ ಚಿತ್ರ ಕಂಡಲ್ಲಿ ಬರೀತಕ್ಕದ್ದು ಉಪಯೋಗಿಸ. ಇದು ಒಂದು ವಿಷಯ ಆಗ್ತದೆ. ಇಲ್ದಿದ್ರೆ ಶೃಂಗಾರವನ್ನೇ ತಗೊಂಡು ಕತೆ ಓದಲಿಕ್ಕೆ ಅದು ತಯಾರು ಮಾಡಲಿಕ್ಕೆ ನಾನು ತಯಾರಿ. ಅಲ್ಲಿ ಬೀದಿಯಲ್ಲಿ ಕಾಣ್ತದೆ, 100 ಕಾಣ್ತದೆ, ನಾನು ಒಂದು ನಿದರ್ಶನ ಕೊಡಬೇಕಾಗಿದೆಯೋ. ಉದಾತ್ತವಾಗಿ ಗಂಡು ಹೆಣ್ಣು ಬರಿಬೇಕಾದ್ರೆ ಪ್ರೀತಿ ಇರಬೇಕು ನಿಜ, ಆದರೆ ಆ ಬಾಂಧವ್ಯ, ದೇಹದ ಬಾಂಧವ್ಯ ಮನಸ್ಸಿನ ಬಾಂಧವ್ಯ ಆದಾಗ ಮಾತ್ರ ಅದಕ್ಕೆ ಸ್ಥಾನ. ಮನಸ್ಸಿನ ಬಾಂಧವ್ಯ ಅಲ್ಲದಿದ್ದರೆ ಅದು ದೇಹದ ಬಾಂಧವ್ಯ ಆಗ್ತದೆ. ಆಮೇಲೆ ಬೇರೆ ಬೇರೆ ಸಾಮಾನು, ಈ ಹಳಸಲು ಸಾಮಾನು ಆದರೂ ತಿಂಡಾದರೆ ಇನ್ನೊಂದು ಹೋಟ್ಲಿಗೆ ಅಂತ ಹೇಳ್ತೀರ, ಹಾಗೆ 100 ಜನ ತಿರುಗಾಡ್ತೀರಿ. ಯಾವ ಬಾಂಧವ್ಯಕ್ಕೆ ನೀವು ಪವಿತ್ರ ಅಂತ ಹೇಳ್ತೀರೋ ಬದುಕಿನಲ್ಲಿ ಅದು ಕಾಣದಿರಲಿಕ್ಕೆ ಕಾರಣ ಏನು? ಮದುವೆಯಲ್ಲಿ ಏನು ಮುಖ್ಯ? ಇಬ್ಬರು ಒಬ್ಬರನ್ನೊಬ್ಬರು ತಿಳ್ಕೊಳ್ಳೋದು ಮುಖ್ಯ, ದೋಷ ಇದ್ದರೆ ಮರೆಯುವುದು ಮುಖ್ಯ, ಸಹಾಯ ಮಾಡೋದು ಮುಖ್ಯ. 100 ಥರದ ಗುಣಗಳು ಬೇಕಾಗ್ತದೆ. ಆ ವೈವಿಧ್ಯದ ಗುಣಗಳನ್ನು ನಾನು ಆ ಕಾದಂಬರಿಯಲ್ಲಿ ತೋರಿಸಿದ್ದೇನೆ. ಸಂಬಂಧವೇ ಆಗೋದಿಲ್ಲ, ಅವರೆಲ್ಲ ಕಾಲ ಮುಗಿದಿದೆ. ಆದರೆ ಆಕೆಯ ರೀತಿ ಗೀತಿ ನೋಡಿ ಅಷ್ಟು ಅದ್ಭುತವಾದ ಮೆಚ್ಚುಗೆ ಅವರು ಪ್ರಕಟ ಮಾಡ್ತಾರೆ ಉಳ್ಳೂರನ್ನೋರು. ಈ ದೊಡ್ಡಸ್ತಿಗೆ ಅದರಲ್ಲಿ ತೋರಿಸ್ಲಿಕ್ಕೆ ಬರ್ತದೆ. ಶೃಂಗಾರವನ್ನು ತಗೊಂಡು ಕತೆ ಹರಿಯೋದು, ಸಿನಿಮಾ ಮಾಡೋದು ಇದು ಇದ್ದದ್ದೇ. ಇದು ಈ ಕಾಯಿಲೆ ಅವ್ರ ಅದರ 10 ಪಾಲು ಬೀದಿಯಲ್ಲಿ ಸಮುದ್ರ ಮಕ್ಕಳಲ್ಲಿ ನಿಂತಲ್ಲಿ ಇಲ್ಲಿ ದಾರಿಯಲ್ಲೇ ಕಾಣ್ತದೆ. ಅದರ ಏನು ಅದ್ಭುತ ಕೆಲಸ ಅದು ಮಾಡಿತ್ತು, ಇದು ಬೇಕಾಗ್ತದೆ.
sarasammana samadhi ಅಂತಹ ಕಾದಂಬರಿ ನೋಡಿದರೆ ಅಲ್ಲಿ ಒಂದು ಹೆಣ್ಣು ಆಕೆ ಸತ್ತ ಮೇಲೆ ಅವಳನ್ನು ವೈಭವೀಕರಿಸಿ ಒಂದು ದೈವ ಮಾಡುವಂಥ, ಅವಳಿಗೆ ಗುಡಿ ಕಟ್ಟುವಂತಹ ಒಂದು, ಅದು ಒಂದು ಜಾನಪದದ ಒಂದು ಪ್ರಕ್ರಿಯೆ. ಯಾಕೆಂದರೆ ಒಂದು ಹೆಣ್ಣು ಜೀವಂತವಾಗಿದ್ದಾಗ ಅವಳು ಅನೇಕ ರೀತಿಯ ಶೋಷಣೆಗಳಿಗೆ ಒಳಗಾಗ್ತಾಳೆ, ಅತ್ಯಾಚಾರಗಳಿಗೆ ಒಳಗಾಗ್ತಾಳೆ. ಆದರೆ ಅವಳು ಸತ್ತಾಗ ಏನು ಮಾಡ್ತಾರೆ ಅಂದರೆ ಅವಳನ್ನು ಒಂದು ದೈವ ಭೂತ ಅಂಥೇಳಿ ಆರಾಧನೆ ಮಾಡ್ತಾರೆ. ಹಾಗಾಗಿ sarasammana samadhi ಅನ್ನುವಂಥ ಇಡೀ ಕಾದಂಬರಿನೇ ಈ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಹೆಣ್ಣು ದೈವಗಳು ರೂಪು ತಾಳಿದಂತಹ ಹಿನ್ನೆಲೆಯನ್ನು ಮತ್ತು ಅದು ದೈವಗಳಾದ ಮೇಲೆ ಜನ ಅದರ ಜೊತೆಗೆ ಹೊಂದಿರೋ ಸಂಬಂಧವನ್ನು ಚರ್ಚೆ ಮಾಡುವಂಥ ಒಂದು ಮುಖ್ಯವಾದ ಕಾದಂಬರಿ ಅಂತ ಕಾಣುತ್ತೆ. ಆಮೇಲೆ ಅವರ ಮೂಕಜ್ಜಿ ಕನಸುಗಳ ಕಾದಂಬರಿಗೆ ನಾವು ಬಂದರೆ, ಮೂಕಜ್ಜಿ ಕನಸುಗಳಲ್ಲಿ ಅವರು ಮಾನವವಿಜ್ಞಾನದ ಹಿನ್ನೆಲೆಯಲ್ಲಿ ನಮ್ಮ ಪುರಾತನವಾದಂತಹ ಸಂಸ್ಕೃತಿಯ ಬೇರೆ ಬೇರೆ ಪದರಗಳನ್ನು ಬಿಚ್ಚುವಂಥ ಕೆಲಸ ಮಾಡ್ತಾರೆ.
ರಾಕ್ಷಸರು ಬಂದು ಋಷಿಗಳ ಕುಂಡಕ್ಕೆ ಯಾಗಕ್ಕೆ ಮಾಂಸ ಸುರಿದು ಅದನ್ನು ಬಿಡುವ ಹಾಗೆ ಮಾಡಿದರು. ಯಾರ ಹತ್ರ ಹೋಗಬೇಕು? ಸೀದಾ ವಿಷ್ಣು ಪರಮಾತ್ಮನಲ್ಲಿ ಹೋದ. ತಡೀರಿ, ನಾನು ಪುರುಷೋತ್ತನಲ್ಲಿ ಹುಟ್ಟಿ ಬೆಳೀತೇನೆ, ಆಮೇಲೆ ಒಂದು ನಿಮ್ಮನ್ನು ಉದ್ಧಾರ ಮಾಡ್ತೇನೆ. ಕಥೆಯಲ್ಲಿ ಒಂದೇ ಮಿನಿಟ್ನಲ್ಲಿ ಇದು ಕತೆ ಆಗುತ್ತೆ. ಈ ಕೆಲಸ ನಿಜವಾದರೆ ಇವ ಉದ್ಧಾರ ಮಾಡ್ಕೊಂಡು ಮೀಸೆ ಬರುವಾಗ ಕೃಷ್ಣನಿಗೂ ಬಲರಾಮನಿಗೂ ಇವರು ಹೊರಟೋಗಿದ್ದಾರೆ.
ಆವಾಗ ಈ ವಿಷಯವನ್ನು ನೋಡೋದಾದ ಹಾಗೆ, ತೋರಿಸೋದು ಹಾಗೆ ಹಾಗೆ. ನನ್ನ ಕಾಲದಲ್ಲಿ ನಾನು ಅನೇಕ ದೈವತ್ವಗಳ ಕಲ್ಪನೆ, ಇನ್ನೊಂದು ಕಲ್ಪನೆ ನಾನು ತೋರಿಸ್ಬೇಕಾಗಿದೆ. ಅದರ ನಡಿಗೆಯಲ್ಲಿ, ಬಿಲೀಫ್ನಲ್ಲಿ ತೋರಿಸ್ಬೇಕಾಗಿದೆ. ಅದು ಸೈಕಾಲಜಿ ಸೌಂಡ್ ಅಂತ ಹೇಳುವ ರೀತಿಯಲ್ಲಿ ತೋರಿಸ್ಬೇಕಾಗಿದೆ. ಆಗ ಮೂಕಜ್ಜಿನ ದೀರ್ಘದ ಕಾಲದಲ್ಲಿ ನಾನು ಸೃಷ್ಟಿ ಮಾಡ್ತೇನೆ ಒಂದು ಮುದುಕಿ. ಮೂಕಜ್ಜಿ ಹೆಸರು ಕೊಟ್ಟದ್ದು ಮೂಕಾಂಬಿಕೆಗೆ ಹೌದು, ಆದರೆ ಜೀವನವನ್ನೆಲ್ಲ ಬಾಯಿಂದ ಮುಚ್ಚಿಕೊಂಡು ನೋಡ್ತಾ ಇದ್ದಾಳೆ. ಮನೆಯಲ್ಲಿ ಏನೇನಾಗುತ್ತೆ, ಮಕ್ಕಳೇನು ಮಾಡ್ತಿದ್ದಾರೆ, ಸೊಸೆ ಏನು ಮಾಡ್ತಿದ್ದಾಳೆ, ಇನ್ನೊಬ್ಬರು ಏನು ಮಾಡ್ತಿದ್ದಾರೆ, ನಂಟರಿಷ್ಟರು ಏನು ಮಾಡ್ತಿದ್ದಾರೆ, ಅವರ ಜೀವನ ಎಲ್ಲ ನೋಡಿದವಳು. ಹಾಗಾಗಿ ಥಟ್ಟನೆ ಅವಳು ಹೇಳಬಲ್ಲಳು. ಅವಳಿಗೊಂದು 500 ವರ್ಷ ಕೊಡಲಿಕ್ಕೆ ನಾನು ಎಷ್ಟು ವರ್ಷ ಇದ್ದೇನೆ? ಈ ಪ್ರಶ್ನೆಗೋಸ್ಕರವಾಗಿ ಸೆನ್ಸಿಟಿವಿಟಿ ನಮ್ಮದು ಯಾವುದು, ಅದಕ್ಕೊಂದು ಬೇರೆ ಒಂದು ಹೆಸರು ಹೇಳ್ತಾರೆ, ಅತೀಂದ್ರಿಯ ಕಲ್ಪನೆ ನಾನು ಸೃಷ್ಟಿ ಮಾಡ್ತೇನೆ. ಇದಕ್ಕೆ ಸೃಷ್ಟಿ ಮಾಡಲಿಕ್ಕೆ ಒಂದು ಕಾರಣ ಇದೆ. A place in Camp de Boo ಅಂತ ಆಫ್ರಿಕಾದಲ್ಲಿ ಒಂದು ಸ್ಥಳ ಇದೆ. ಅಲ್ಲಿಗೆ ಸಾಧಾರಣ 3 ಶತಮಾನದ ಹಿಂದೆ ಹಾಲೆಂಡಿಂದಲೋ ಎಲ್ಲಿಯೋ ಒಂದು ಕುಟುಂಬ ಹೋಗಿ ನೆಲೆಸಿತು. ನೆಲೆಸಿದ ಕಾಲಕ್ಕೆ ಅಲ್ಲಿದ್ದರು. ಅವರು ಕಷ್ಟಪಟ್ಕೊಂಡು ಇದ್ದರು, ಅವರು ಸ್ಟಡಿ ಮಾಡ್ತಾಯಿದ್ರು, ಎಲ್ಲ ಕಸ್ಟಮ್ಸು ಮ್ಯಾನರ್ಸು ಎಲ್ಲ. ಆವಾಗ ನೀರು ಬೇಕಾಯಿತು. ನೀರು ಬೇಕಾದ ಕಾಲದಲ್ಲಿ ಅದನ್ನು ಇಲ್ಲಿ ಬೋರ್ವೆಲ್ ಮಾಡಿ ಅಂತ ಹೇಳಿ ಮಾಡ್ತಾ ಹೋದರು. 200 ಫೀಟ್ ಆಯಿತು, 300 ಫುಟ್ ಆಯಿತು, ಅವಳಿಗೆ ಜನ ಕಳಿಸೋದು, ಇನ್ನೂ ಮಾಡಿ ಇನ್ನೂ ಮಾಡಿ ಅಂತ. ಅವರಿಗೆ ನಿರಾಶೆ ಆಯಿತು. 500 ಅಡಿ ಮೇಲೆ ಬೋರ್ವೆಲ್ ಆಗಿದೆ, don't worry ಅಂತ ಹೇಳಿದರು. ರಾತ್ರಿ ಮಲ್ಕೊಂಡವ್ರಿಗೆ ಬೆಳಗಾಗುವಾಗ ಇಡೀ ಅಂಗಳ ತುಂಬ ಫ್ಲಡ್ ಆಗಿದೆ. ಇಂಥ ಒಂದು ಹೆಂಗಸಿದ್ದದ್ದು ತೋರಿಸಿಕೊಟ್ರು. ಅವಳ ಜೀವನದಲ್ಲಿ ಆದ ಒಂದು ಕಥೆ ಇನ್ನೊಂದು ಹೇಳಿದ್ದು. ಒಬ್ಬ ಸೌತ್ ಆಫ್ರಿಕಾದಲ್ಲಿ ಒಂದು ಆ ಪ್ಲೇಸ್ನಲ್ಲಿ ಬರ್ತಾ ಇದ್ದ ಕುರಿ ಬರ್ತಾ ಇದ್ದಾಗ ಅಲ್ಲ, ಒಂದು ಕಡೆ ಅವನಿಗೆ ಒಂದು ಚಕ್ಕೆ ಚೂರು ಸಿಕ್ಕಿತ್ತು ಇವರಿಗೆ, ಇವರ ಪೈಕಿ ಅವರಿಗೆ. ಅದನ್ನು ತಕ್ಕೊಂಡು ಬಂದು ಆ ಮುದುಕಿಗೆ ಕೊಟ್ಟರು. ಈ ಕಾಡಿಗೆ ಹೋಗಿದ್ದೆ, ಈ ಚಕ್ಕೆ ಚೂರು ಸಿಕ್ಕಿತು. ಅವಳು ಹಿಡ್ಕೊಂಡ್ಳು, ನೋಡು ಈ ಸ್ಥಳದಲ್ಲಿ ಒಬ್ಬ ಕುದುರೆ ಸವಾರ ಬರ್ತಾಯಿದ್ದ, ಅವನ್ನ ಒಂದು ಹುಲಿ ಕೊಂದಿತ್ತು, ಹುಲಿ ಅಲ್ಲ ಸಿಂಹ, ಅವ ಸತ್ತೋದ. ಅದರ ಹತ್ತಿರ ಇದ್ದ ಮರ ಕಡ್ದ ಅದರ ಚಕ್ಕೆ ಇದು. ಆಗ ಆ ಊರಿನ ಬರ್ತ್ ಆ್ಯಂಡ್ ಡೆತ್ ರಿಜಿಸ್ಟರ್ ತಗೊಂಡು ಹೋದರೆ ಸಿಂಹ ಮನುಷ್ಯನ ಕೊಂದದ್ದು ನಿಜ, ಈ ಚಕ್ಕೆ ಆ ಮರದ ಹತ್ತಿರ ಆದದ್ದು, ಈ ಚಕ್ಕೆಯಿಂದಾಗಿ ಅವಳು ಹೇಳಿದರು. ಆಗ ನಾನು ತಿಳ್ಕೊಂಡೆ, ನಮ್ಮ ಹಿಂದಿನ ಜನ್ಮ ಮುಂದಿನ ಜನ್ಮ ತಗೊಂಡು ಜೀವನದ ಸಮಸ್ಯೆಗಳನ್ನು ನಾನು ನೀವು ಆತ್ಮ ಇತ್ಯಾದಿ ತಗೊಂಡ್ರೆ ಈ ಹಿಕ್ಕಮತಿಯಿಂದ ಮಾಡ್ಬೋದಲ್ವ. ಆವಾಗ ಅದನ್ನು ನಾನು ತಗೊಳ್ತೇನೆ. ನಿಮ್ಮ ನಂಬಿಕೆಗಳನ್ನೆಲ್ಲ ತೂಕ ಮಾಡಲಿಕ್ಕೆ, ಗಂಡು ಹೆಣ್ಣಿನ ಸಮಸ್ಯೆಯನ್ನು ತೂಕ ಮಾಡಲಿಕ್ಕೆ, ಇಡೀ ಇದು ತೂಕ ಮಾಡಲಿಕ್ಕೆ ಮಾಡ್ತೇನೆ. ಯಾಕಂದರೆ ಇದರದ್ದು ಎಷ್ಟೋ ನಿದರ್ಶನಗಳು ತಕ್ಕೊಂಡು ಅವಳು ಹೇಳಿದ್ದು, ಇದನ್ನು ರಿಲಿಜನಿನ ಫಿಲಾಸಫಿ ಏನು ಇಲ್ಲಿ ಅನಲೈಸ್ ಮಾಡ್ತಿದ್ದೇನೆ ನಾನು. ಅದು ಇದು ಕತೆ ತಗೊಂಡದ್ದು ಯಾಕಂದರೆ ನಿಮ್ಮ ನಂಬಿಕೆಗಳು, ದೇವರ ಕಲ್ಪನೆಗಳು ಇವಲ್ಲಿ ಎಷ್ಟು ಫ್ಲಿಮ್ಸಿ ಇದೆ, ನಿಜವಾದ್ದಾದರೆ ಏನಿರಬೇಕು ದೈವದ ಕಲ್ಪನೆ. ನಾನು ಫುರ್ಸೋತ್ನಲ್ಲಿ ಬರ್ತೇನೆ, ಯಶೋದೆ ಮಗುವಿನಲ್ಲಿ ಹುಟ್ಟುತ್ತೇನೆ, ಕಂಸಾಸುರು ಅಷ್ಟಿರ್ಬೋದು. ಇದು ಎಲ್ಲವೂ ಇಮೇಜ್ ಏನಾದರೆ it is not solving the problem. ಇವಳು ತನ್ನ ಕುಟುಂಬದವರದ್ದು, ಇವರದ್ದು, ಸ್ನೇಹಿತರದ್ದು, ಮದುವೆ ಮಾಡ್ಕೊಳ್ಳೋದಿಲ್ಲ ಅಂತ ಹೇಳಿದ್ದವರು, ಇದರದ್ದೆಲ್ಲ ಮುದುಕಿ ಅನಲೈಸ್ ಮಾಡ್ತಾರೆ. ನಿತ್ಯ ಜೀವನದ ಹೇಗೆ ಮಾಡ್ತಾಳೋ, ಮದುವೆ ಮಾಡ್ತಿಲ್ಲಿದ್ದವ ಏನೇ ಮಾಡಿದ್ದಾನೆ, ಅದನ್ನೆಲ್ಲ ಕೂತ್ಕೊಂಡಲ್ಲೇ ಅವಳು ಹೇಳ್ತಾಳೆ. ನಾನು ಈ ಅಜ್ಜಿ ತಗೊಂಡು ವೈಧವ್ಯ ಬಂತು, ಮನೆಯಲ್ಲಿ ಶಾಸ್ತ್ರ ಆಗ್ತಾ ಇದೆ, ಅವಳ ಕಣ್ಣಿಗೆ ಏನೇನೋ ಕಾಣ್ತಾ ಇದೆ, ಯಾವ ಪ್ರಶ್ನೆ ಕೇಳಿದರೂ ನೀನು ಇಂಥವಂತ ಹೇಳುವಂಥ ಒಂದು ವ್ಯಕ್ತಿ ನೋಡಿಕೊಂಡು ಬರ್ತದೆ. ಇದನ್ನು ತಕ್ಕೊಂಡು ನಾನು ಅವಳ ಕನಸುಗಳನ್ನು ಹೇಳ್ತಾರೆ. ನಮ್ಮ ಧರ್ಮ, ನಂಬಿಕೆ ಇವುಗಳ ಅನಾಲಿಸಿಸ್ ಒಬ್ಬ ಹೇಳೋದಾದರೆ ಹೇಗೆ ಹೇಳ್ಬೋದು ಅಂತ ಅಜ್ಜಿ ಇದೆಯೋ ಇಲ್ಲವೋ ಕಾಲನ್ನು ಸಂಕೋಚ ಮಾಡಿದರೆ ನಮಗೆ ಗೊತ್ತಾಗುತ್ತೆ.
ಅವರ ಕುಡಿಯರ ಕೂಸು ನಾವು ನೋಡಿದರೆ ಅದು ಪಶ್ಚಿಮ ಘಟ್ಟದಲ್ಲಿ ವಾಸ ಮಾಡ್ತಾ ಇರುವಂತಹ ಮಲೆಕುಡಿಯರು ಎನ್ನುವಂಥ ಒಂದು ಜನಾಂಗ. ಅವರು ಮುಖ್ಯವಾಗಿ ಅವರು ಮಲೆಕುಡಿಯರು, ಕುಮರಿ ವ್ಯವಸಾಯ ಮಾಡ್ತಾ ಇದ್ದವರು, ಮೊದಲು ಬೇಟೆ ಆಡ್ತಾ ಇದ್ದವರು. ಅಂಥವರು ಹೇಗೆ ನಿಧಾನವಾಗಿ ಆಧುನಿಕತೆ ಜೊತೆಗೆ ಅವರು ಸಂಘರ್ಷ ಮಾಡಿದರು, ಮುಖಾಮುಖಿಯಾದರು ಅನ್ನೋದನ್ನು ಹೇಳ್ತಾರೆ. ಹಾಗಾಗಿಯೇ ಅಲ್ಲಿ ಬರುವಂತಹ ಕರಿಯ ಮತ್ತು ಕಾಳ ಅವರು ಪ್ರಾಣಿಗಳನ್ನು ಸಾಕ್ತಾರೆ. ಈ ಬೇಟೆಯಾಡುವುದರ ಬದಲು ಪ್ರಾಣಿಗಳನ್ನು ಸಾಕ್ತಾರೆ. ಹಾಗಾಗಿ ನಿಸರ್ಗದ ಜೊತೆಗೆ ಒಂದು maleya makkalu ವ್ಯವಹಾರ ಮಾಡುತ್ತಾ ಮಾಡುತ್ತಾ ಒಂದು ರೀತಿಯಲ್ಲಿ ತಮ್ಮ ಸಂಸ್ಕೃತಿಯ ಆಚರಣೆ, ಆರಾಧನೆ, ಅವರ ಅಲ್ಲಿ ದೈವ ಬರ್ತದೆ, ಪಂಜುರ್ಲಿ ದೈವದ ಬಗ್ಗೆ ಬರ್ತದೆ, ಆರಾಧನೆಯ ಬಗ್ಗೆ ಬರ್ತದೆ. ಹೀಗೆ ಮನುಷ್ಯರ ನಿಸರ್ಗದತ್ತವಾದಂಥ ಆಲೋಚನೆಗಳು ಮತ್ತು ಮನುಷ್ಯ ನಿರ್ಮಾಣ ಮಾಡಿಕೊಂಡ ಅವರ ಸಂಸ್ಕೃತಿಗಳ ನಡುವೆ ಇರುವಂಥ ಮುಖಾಮುಖಿಯನ್ನು ಅವರು ಅವರ ಕುಡಿಯರ ಕೂಸು ಕಾದಂಬರಿಯಲ್ಲಿ ಕೊಟ್ಟರು.
ಶಿವರಾಮ ಕಾರಂತರ ಕಾದಂಬರಿಗಳಲ್ಲಿ ವಸ್ತುವಿನ ದೃಷ್ಟಿಯಿಂದ ಮತ್ತು ತಂತ್ರದ ದೃಷ್ಟಿಯಿಂದ ಅಳಿದ ಮೇಲೆ ಒಂದು ಯಶಸ್ವಿ ಕಾದಂಬರಿಯಾಗಿದೆ.
ಈ ಕಾದಂಬರಿಯಲ್ಲಿ ಶಿವರಾಮ್ ಕಾರಂತರೇ ತಂತ್ರದ ದೃಷ್ಟಿಯಿಂದ ಹೇಳೋದಾದರೆ ಶಿವರಾಮ್ ಕಾರಂತರೇ ಇದರಲ್ಲಿ ಒಂದು ಪಾತ್ರವಾಗಿ ಬರ್ತಾರೆ. ಆದರೆ ಕಾರಂತರು ಅಂತೇಳಿ ನಮಗೆ ಗೊತ್ತಾಗೋದಿಲ್ಲ ಆ ಪಾತ್ರ ನೋಡುವಾಗ. ಯಾಕಂದರೆ ಅವರು ಒಂದು ಪತ್ತೆದಾರಿ ಕೆಲಸ ಮಾಡ್ತಾರೆ. ಅದರಲ್ಲಿ ತಮ್ಮ ಆಶಯವೋ ತಮ್ಮ ಮನೋಧರ್ಮಗಳನ್ನು ಅದರಲ್ಲಿ ತುರುಕಿಸುವುದಿಲ್ಲ ಅವರು. ಆ ಪಾತ್ರಗಳು ಯಾವ ರೀತಿಯಲ್ಲಿ ಬದುಕಿದ್ದಾವೆ, ಪಾತ್ರಗಳ ಆಶಯ ಏನಿತ್ತು, ಪಾತ್ರಗಳ ಜೀವನ ಯಾವ ರೀತಿಯಲ್ಲಿ ಇದ್ದಿತ್ತು ಎನ್ನುವುದನ್ನು ಅವರು ಪತ್ತೇದಾರಿ ಥರಾನೇ ಸಂಶೋಧನೆ ಮಾಡಿಕೊಂಡು ಅದರ ನಂತರ ಆ ಕಥಾನಾಯಕನ ಆಸ್ತಿಯನ್ನು ಯಾವ ರೀತಿಯಲ್ಲಿ ವಿಲೇವಾರಿ ಮಾಡಬೇಕು ಎನ್ನುವುದನ್ನು ಸಹ ಆಯಾ ಪಾತ್ರಗಳು ಯಾವ ರೀತಿಯಲ್ಲಿ ಬದುಕಿದ್ರು ಅಂತ ಅವರು ಶೋಧನೆ ಮಾಡಿಕೊಂಡು ಅನುಭವ ಗಳಿಸ್ಕೊಂಡು ಅದೇ ರೀತಿಯಲ್ಲಿ ಆ ಆಸ್ತಿಯನ್ನು ವಿಲೇವಾರಿ ಮಾಡ್ತಾರೆ. ಉದಾಹರಣೆಗೆ ಹೇಳೋದಾದರೆ ಅದರಲ್ಲಿ ಒಬ್ಬರು ಮುದುಕಿ ಬರ್ತಾರೆ, ಯಶವಂತರ ಕಥಾನಾಯಕ ಯಶವಂತರ ತಾಯಿಯಾಗಿದ್ದವರು. ಅವರಿಗೆ ಯಾವ ರೀತಿಯಲ್ಲಿ ಶ್ರದ್ಧಾಂಜಲಿ ಸಲ್ಲಿಸ್ಬೋದು ಅಥವಾ ಅವರ ಹೆಸರಿನಲ್ಲಿ ಏನು ಮಾಡ್ಬೋದು ಅಂತೇಳಿ ಹೇಳುವಾಗ, ಪ್ರಖರ ವೈಚಾರಿಕ ಚಿಂತಕ ಕಾರಂತರದ್ರಲ್ಲಿ ಪಾತ್ರ ಆಗಿದ್ದರೂ ಆ ಮುದುಕಿ ಧರ್ಮ, ದೇವರು, ಪಾಪ ಪುಣ್ಯಗಳ ಒಂದು ಕಲ್ಪನೆಯಲ್ಲಿ ಆ ನಂಬಿಕೆಯಲ್ಲಿ ಅವರು ಬದುಕಿದ್ದರಿಂದ ಅವರ ಹೆಸರಿನಲ್ಲಿ ಒಂದು ದೇವಸ್ಥಾನ ಕಟ್ಟಿಸ್ತಾರೆ ಶಿವರಾಮ್ ಕಾರಂತರು. ಆದ್ದರಿಂದ ಇದು ಪರತನದ ದೃಷ್ಟಿಕೋನಕ್ಕೆ ಒಂದು ಅತ್ಯುತ್ತಮ ಉದಾಹರಣೆಯಾಗಿದೆ. ಅಷ್ಟೇ ಮಾತ್ರ ಅಲ್ಲ, ಇದರಲ್ಲಿ ಒಂದು ಅತ್ಯುತ್ತಮ ಸಂದೇಶ ಇದೆ ಈ ಕಾದಂಬರಿಯಲ್ಲಿ. ಮನುಷ್ಯರೆಲ್ಲರಿಗೂ ಒಂದು ಅತ್ಯುತ್ತಮವಾದ ಸಂದೇಶ ಇದೆ. ಅದೇನೆಂದು ಹೇಳಿದರೆ, ಮನುಷ್ಯ ತನ್ನ ಜೀವಿತ ಕಾಲದಲ್ಲಿ ಸಮಾಜದಿಂದಾಗಲಿ ಸಂಸಾರದಿಂದಾಗಲಿ ಪಡೆದದ್ದಕ್ಕಿಂತ ಹೆಚ್ಚು ಕೊಡಬೇಕು ಎನ್ನುವ ಒಂದು ಅತ್ಯುತ್ತಮ ಸಂದೇಶವನ್ನು ಈ ಕಾದಂಬರಿ ಸಾರ್ತದೆ.
ಅವರು ಕಾದಂಬರಿಕಾರರಾಗಿ ಮಾರ್ಗಪ್ರವರ್ತಕರಾಗಿದ್ದಾರೆ. ಮಾರ್ಗಪ್ರವರ್ತಕ ಅಂತ ಹೇಳಲಿಕ್ಕೆ ಕಾರಣ ಇಷ್ಟೇ, ಅಂದರೆ ಅವರಿಗಿಂತಲೂ ಮೊದಲು ಕಾದಂಬರಿ ಬರೆದವರು ನಮ್ಮಲ್ಲಿ ಇದ್ದಾರೆ, ಇಲ್ಲ ಅಂತ ಹೇಳೋದಿಲ್ಲ. ಆದರೆ ಕಾರಂತರ ಕಾದಂಬರಿಗಳು ಬಂದ ಮೇಲೆ ಕರ್ನಾಟಕದ ಆದ್ಯಂತ ಕಾದಂಬರಿ ಪ್ರಕಾರದ ಬಗ್ಗೆ ಹೆಚ್ಚು ಗಮನ ಬರಲಿಕ್ಕೆ ಆರಂಭ ಆಯಿತು ಅಂತ ಹೇಳಿ ನಾನು ತಿಳಿದಿದ್ದೇನೆ. ಅವರ ಚೋಮನ ದುಡಿ ಅತ್ಯಂತ ಒಂದು ಮಹತ್ವದ ಕಾದಂಬರಿ ಅಂತ ಹೇಳಿ ನನ್ನ ಅನಿಸಿಕೆ. ಆ ಚೋಮನ ದುಡಿಯ ಸದ್ದು ಅವರ ಜೀವನದ ದ್ರುತಗತಿಗೂ ಒಂದು ಸಂಕೇತ ಅಂತ ಹೇಳಿ ಕೂಡ ನಾನು ತಿಳಿದ್ದೇನೆ. ಹಾಗೆ ಅದು ಆ ಸದ್ದು ಕೂಡ ಅವರ ಅನ್ಯಾಯದ ವಿರುದ್ಧ, ಅಸಮಾನತೆಯ ವಿರುದ್ಧ ಹಾಗೂ ಶೋಷಣೆಯ ವಿರುದ್ಧ ಹಾಗೂ ಎಲ್ಲ ಥರದ ಸಾಮಾಜಿಕ ಅನಿಷ್ಟಗಳ ಕುರಿತ ಆಕ್ರೋಶ ಕೂಡ ಅಂಥೇಳಿ ನಾನು ತಿಳಿದಿದ್ದೇನೆ.
ಕಾರಂತರು ಬಹಳ ಶ್ರೇಷ್ಠ ಕಾದಂಬರಿಕಾರರು ಅಂತ ಒಪ್ಕೊಳ್ಳೋರು ಕೂಡ ಒಂದೊಂದು ಸಲ ಅವರು ಕಾದಂಬರಿ ರೂಪಕ್ಕೆ ತಕ್ಕಷ್ಟು ಗಮನ ಕೊಡಲಿಲ್ಲ ಅನ್ನೋ ಮಾತು ಹೇಳೋದುಂಟು. ಆದರೆ ಇದು ನನಗೆ ಅರ್ಥವಾಗೋದಿಲ್ಲ. ಏಕೆಂದರೆ ಒಂದು ಕಾದಂಬರಿ ನಮಗೆ ಅನುಭವಕ್ಕೆ ಬರೋದೇ ಅದರ ರೂಪದಿಂದ. ಅದರಿಂದ ಕಾದಂಬರಿ ಶ್ರೇಷ್ಠವಾಗಿದೆ, ರೂಪ ಸೋಲತ್ತೆ ಅನ್ನೋದು ಪರಸ್ಪರ ವಿರುದ್ಧವಾದ ಮಾತು. ರೂಪ ಸೋತರೆ ಅದು ಒಳ್ಳೆಯ ಕಾದಂಬರಿ ಆಗೋಕ್ಕೆ ಸಾಧ್ಯವೇ ಇಲ್ಲ. ಕಾರಂತರು ಬರೆದ ಕೆಲವು ಕಾದಂಬರಿಗಳನ್ನು ಪಕ್ಕಪಕ್ಕದಲ್ಲಿಟ್ಟು ನಾವು ನೋಡಿದರೆ ಈ ರೂಪದಲ್ಲಿ ಎಷ್ಟು ವೈವಿಧ್ಯ ಅವರು ಸಾಧಿಸಿರೋ ಅನ್ನೋದು ಗೊತ್ತಾಗುತ್ತೆ. ಉದಾಹರಣೆಗೆ ಬೆಟ್ಟದ ಜೀವದಲ್ಲಿ ಶಿವರಾಮಯ್ಯ ಬರ್ತಾನೆ. ಶಿವರಾಮಯ್ಯ ಅಲ್ಲಿದ್ದ ಒಂದು ವಾರದಲ್ಲಿ ಗೋಪಾಲಯ್ಯನ ಬದುಕು ಏನೇನಾಯಿತು ಅಷ್ಟು ಪುನರಾವೃತ್ತಿ ಆಗುತ್ತೆ. ನಮ್ಮ ಕಣ್ಣು ಮುಂದೆ ನಾಟಕದಾಗ ನಡೆಯುತ್ತೆ. ಆ ಮನುಷ್ಯನ 25-30 ವರ್ಷಗಳ ಬದುಕು ಈಗ ನಮ್ಮ ಕಣ್ಣು ಮುಂದೆ ಉದ್ದಕ್ಕೆ ಬರುತ್ತೆ. ಇದೊಂದು ವಿಶಿಷ್ಟವಾದ ತಂತ್ರ. ಹಾಗೆ ಅಳಿದ ಮೇಲಿನಲ್ಲಿ ಅವರು ಸಂಕೇತ ಬಳಸ್ಕೊಂಡ್ರು. ಜೊತೆಗೆ ಅಳಿದ ಮೇಲಿನಲ್ಲಿ ವಿಚಿತ್ರವಾದ ಸಂಗತಿ ಅಂತಂದರೆ, ಕಾದಂಬರಿ ಪ್ರಾರಂಭ ಆಗಬೇಕಾದ್ರೆ ನಾಯಕ ಸತ್ತೋಗಿದ್ದಾನೆ. ಅದಾದಮೇಲೆ ಅವನ ಬದುಕು ಬರುತ್ತೆ, ಅವನ ಸ್ವಭಾವ ಬರುತ್ತೆ. ಆ ನಾಯಕನ ಸ್ನೇಹಿತ ಅವನ ವಿಷಯ ತಿಳ್ಕೊಳ್ಬೇಕು ಅಂತ ಹೊರಟಾಗ ಹಿಂದಕ್ಕೆ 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 ಹೋಗ್ತಾ ಇಡೀ ನಾಯಕನ ಬದುಕು ನಮ್ಮ ಕಣ್ಮುಂದೆ ನಿಲ್ಲೋದು ಮಾತ್ರ ಅಲ್ಲ, ಈ ಸ್ನೇಹಿತ ಇದನ್ನಲ್ಲ, ಇವನ ಪ್ರಜ್ಞೆ ಬೆಳೀತಾ ಹೋಗುತ್ತೆ. ಪಕ್ಕ ಪಕ್ಕದಲ್ಲಿ ಸಮಾನಾಂತರವಾಗಿ ಯಶವಂತರಾಯನ ಪ್ರಜ್ಞೆ ಬೆಳೆದ ರೀತಿ ನಮಗೆ ಅನುಭವಕ್ಕೆ ಬರುತ್ತೆ. ಹಾಗೆಯೇ ಈ ಕತೆ ಹೇಳ್ತಾ ಇರೋ ಪ್ರಜ್ಞೆ ಬೆಳೆದ ರೀತಿ ಗಮನಕ್ಕೆ ಬರುತ್ತೆ. ಇದು ಸಾಧಿಸಬೇಕಾದರೆ ವಿಶಿಷ್ಟವಾದ ತಂತ್ರ ಇಲ್ಲೇ ಸಾಧ್ಯವಿಲ್ಲ. ಹಾಗೆಯೇ ಮೂಕಜ್ಜಿಯ ಕನಸುಗಳಲ್ಲಿ ಒಬ್ಬ ಮುದುಕಿಯನ್ನು ನಾಯಕಿ ಮಾಡಿಕೊಂಡು ಇಡೀ ಮನುಕುಲದ ನಾಗರಿಕತೆ ಚರಿತ್ರೆ ಹೇಳ್ತಾರೆ ಅವರು. ಅದರಲ್ಲಿ ನನಗೆ ಎಷ್ಟೋ ಸಲ ಅನಿಸಿದೆ, ಪ್ರಾಯಶಃ ಈ ಮೂಕಜ್ಜಿಯ ಕನಸುಗಳಲ್ಲಿ ಕಾರಂತರು ಒಂದು ಪ್ರಯೋಗ ಮಾಡ್ತಾ ಇದ್ದರೆ ಒಂದು ಕಾದಂಬರಿಯಲ್ಲಿ ಎಷ್ಟು ಅನುಭವ ತುರ್ಕೋಕೆ ಸಾಧ್ಯ ನೋಡೋಣ, ಮುರಿಯುತ್ತೋ ಇಲ್ವೋ, ಅದು ಎಷ್ಟು ತರ್ಕೊಳ್ಳುತ್ತೆ ಅಂತ ಪ್ರಯೋಗ ಮಾಡ್ತಾ ಇದ್ದಾರೆ ಅಂತ. ಯಾಕಂದರೆ ಇಡೀ ಮನುಷ್ಯನ ನಾಗರಿಕತೆ ಹೇಗೆ ಬೆಳ್ಕೊಂಡು ಬಂತು, ಬೇರೆ ಬೇರೆ ಪ್ರಭಾವಗಳು ಯಾವುದು, ಇದಿಷ್ಟನ್ನು ಒಂದು ಕಾದಂಬರಿಯಲ್ಲಿ ಗುರುತಿಸ್ಕೊಂಡು ಹೋಗ್ತಾರೆ. ಜೊತೆಗೆ ಆ ಮುದುಕಿನ ಮಾನವೀಯ ಮಾಡ್ತಾರೆ. ಹೀಗೆ ಅವರ ಶ್ರೇಷ್ಠ ಕಾದಂಬರಿಗಳನ್ನ ನಾವು ನೋಡಿದರೆ ಒಂದೊಂದು ಕಾದಂಬರಿನಲ್ಲೂ ವಿಶಿಷ್ಟವಾದ ತಂತ್ರ ಇದೆ. ಅವರು 1955ರಲ್ಲಿ ಮೈಸೂರಿನ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರಾಗಿ ಮಾತನಾಡಿದಾಗ ಒಂದು ಮಾತು ಹೇಳಿದರು, ನಾನು ಯಾವತ್ತೂ ತಂತ್ರ ವಿಷಯ ತಲೆ ಕೆಡಿಸ್ಕೊಳ್ಳಿಲ್ಲ, ಯಾವ ಕಾದಂಬರಿಕಾರನಿಗೆ ಆಗಲಿ ತನ್ನ ಸ್ವಂತ ಅನುಭವ, ತಾನು ಸ್ವಂತವಾಗಿ ಯೋಚನೆ ಮಾಡಿ ಹೇಳಬೇಕಾದ ಏನಾದರೂ ಇದ್ದರೆ ತಂತ್ರ ತನಗೆ ಬರುತ್ತೆ.
ನಾನು ನೀವು ತಂದ ಪೆಟ್ಟಿಗೆಯಲ್ಲಿ ಯಾವ ಅರೆಯಲ್ಲಿ ಯಾವುದು ಹಾಕಬೇಕಂತ ಈವರೆಗೆ ತುಂಬಿಸಿದವನಲ್ಲ. ನನ್ನಲ್ಲಿ ಎಷ್ಟು ಸಾಮಾನು ಉಂಟೋ ಅದಕ್ಕೆ ಸರಿಯಾದ ಪೆಟ್ಟಿಗೆ ಮಾಡುವವನು. ನೀವು ಯಾವುದೋ ಫಾರ್ಮ್ ಅಂತ ಒಪ್ಪಿಕೊಂಡಿದ್ರೋ ಬೇರೆಯವರು ಬೇರೆಯವರ ಕತೆಗೆ ಒಪ್ಪಿಸಿದ್ದು. ನಾನು ಅದು ಯಾರನ್ನೂ ಅನುಕರಣೆ ಮಾಡೋದಿಲ್ಲ. ನನ್ನ ಅನುಭವ ಹೇಳಲಿಕ್ಕೆ ಯಾವ ರೂಪ ಒಳ್ಳೆಯದು ಅದು ಫಾರ್ಮ್. ಇನ್ನೊಬ್ಬರ ಅಚ್ಚಿನಲ್ಲಿ ಪ್ರಿಂಟ್ ಮಾಡ್ಬೋದು ನೀವು. ನನ್ನ ಅನುಭವ ನೀವು ಹೇಳಲಿಕ್ಕೆ ಫಾರ್ಮ್ ಅಳತೆಗಾರರಲ್ಲ. ನಿಮ್ಮದು ಹೇಳಿ. ನನಗೆ ಸಿಟ್ಟು ಬಂದರೆ ಸಿಟ್ಟು ಬೈದೇ ಹೇಳ್ತೇನೆ, ಸಂತೋಷ ಆದರೆ ಹಾಗೆ ಹೇಳ್ತೇನೆ, ಏನು ಖಂಡಿತೋ ಅದೇ ಹೇಳ್ತೇನೆ. ಇನ್ನೊಬ್ಬರು ನೋಡಿಕೊಂಡು ಅವನು ಹಾಗೇ ಮಾಡಬೇಕಂತಿರುವ ಇದ್ದಾರಲ್ಲ, ಇವರಿಗೆ ಕಥೆಯೂ ನಕಲಿ, ತತ್ವವೂ ನಕಲಿ. ಹಿಂದೂಸ್ತಾನದವರು ಹುಟ್ಟಿದಾಗೆ ನಾವು ಬರೆದಾಗ ಸ್ಕಾಟ್ ಬರೆದನು, ಇನ್ನೊಂದು ದೇಶದಲ್ಲಿ ಬರೆದನು, ಆಯಾಯ ದೇಶಕ್ಕೆ ಜನಕ್ಕೆ ಅವರವರಿಗೆ ಒಪ್ಪಿದಂಥ ಒಂದು ರೂಪ ಬೆಳ್ಕೊಂಡು ಬಂದಿದೆ. 4 ದಿವಸ MA Shakespeare ಕಲ್ತು ಕೂಡಲೇ ಫಾರ್ಮ್ ನಿರ್ಧಾರ ಮಾಡುವವರು ನೀವಲ್ಲ. ಕಾದಂಬರಿಯಲ್ಲಿ ಎಷ್ಟು ಜನದ ಕಾದಂಬರಿ ಇಲ್ಲ. ಚೀನಾದ ಲೈನ್ ಹೇಳುವಾಗ ಪರ್ಲ್ ಬಕ್ಕೆ ಏನು ಬರೆದ್ಲು, ಅಟ್ಲಾಸ್ ಶ್ರಗಡ್ ಹೇಳಿದಾಗ ಇನ್ನೊಬ್ಬಳು ಏನು ಬರೆದಳು, ಅವ್ರ ಪುಸ್ತಕ ಓದಿದ್ದೀರಾ? They create the form which needs the form of their outpourings. ಆಯ್ತಾ ಇಲ್ವಾ? ನಿಮ್ಮ ಬಂದದ್ದಂತ ನಿಮ್ಮ ಮುಖಕ್ಕೆ ತಗೊಂಡು ನಾನು ಮಾತಾಡಬೇಕು. ಮೊದಲಿಂದ ನಮಸ್ಕಾರ ಮಾಡ್ತಿದ್ದಾನೆ, ಮಾಡಿಬಿಡುವ, ನಷ್ಟ ಇಲ್ದಿದ್ದರೆ ಮಾಡ್ಬೋದು. ನಿಮ್ಮ ಮುಖ ನೋಡಿದ ಕೂಡಲೇ ನೋಡಬಾರ್ದು ಅಂತ ಅನ್ಕೊಂಡ್ರೆ ನಿಮಗೆ ನಮಸ್ಕಾರ ಮಾಡಬೇಕು. He has no etiquette ಅಂದರೆ ಬಾಯಿ ಮುಚ್ಕೊಂಡು ಕೂತ್ಕೊಂಡು ನೀವು. I am responsible to my experience, not for anything else in the world. ಇದಕ್ಕೆ ಡಾನ್ಸ್ ಫಾರ್ಮ್ ಆದರೆ ನಾನು ಮಾಡ್ತೇನೆ, ಇನ್ನೊಂದು ಮಾಡ್ತೇನೆ. ನೀವು ಓದಬೇಕಾದ ಒತ್ತಾಯವೇ ಇಲ್ಲ. ವಿಷಯವನ್ನು ಅಣಕ ಮಾಡ್ತೀರಿ ನೀವು, ಫಾರ್ಮನ್ನು ಅಣಕ ಮಾಡ್ತೀರಿ. ಎಷ್ಟು ಜನವೇನಿದ್ದೆ ತೋರಿಸಿ, ಯಾರ್ದು ಬಗ್ಗೆ ಅಂದ್ರೆ ಹೇಳಿ ನಾನು ನಿಮ್ಮ ಕಾದ್ರು ಕೊಡಿ, ಮರು ದಿವಸಕ್ಕೆ ನಾನು ಹೇಳ್ತೇನೆ ಇದರಲ್ಲಿ ಎಷ್ಟು ಕೃತಕ, ಎಷ್ಟು ನಿಮ್ಮ ಊಹೆ ಮಾಡಿದ್ದು, ಎಷ್ಟು ಇನ್ನೊಬ್ಬರ ಅನುಭವ ಕೇಳಿದ್ದು, ಎಷ್ಟು ಫಾರ್ಮ್. ಮನುಷ್ಯ ಫಾರ್ಮ್ ತಗೊಂಡೇ ಹುಟ್ಟಿರ್ತಾನೆ, ಬ್ರೈನು ಹಾಗೆ ತಗೊಂಡೇ ಹುಟ್ಟಿರ್ತಾನೆ. ಅವನ ಭಾಷೆ, ಅವನ ಚಿಂತನೆ. ಇನ್ನೊಬ್ಬರು ಊರಿಂದ ಹಿಂದಿನ ಪ್ರಕಾರವಾಗಿ ಹೀಗೆ ವ್ಯಾಸನು ಇವನಿಗೆ ಹೇಳಿದನಂತ ರಾಮಾಯಣ ಬರೆದರು. ಯಾವ ಕಾಲಕ್ಕೆ? 2ನೇ ಸೆಂಚುರಿ ಹಿಂದೆ. ಅದರ ಮೇಲೆ 500 ರಾಮಾಯಣ ಬರೆದಿದ್ದಾರೆ ಇಡೀ ಹಿಂದೂಸ್ಥಾನದಲ್ಲಿ. ಅದೇ ಫಾರ್ಮಲ್ಲಿ ಅದೇ ರಾಮನ ಕಥೆ ಇದೆಯಾ? ಅವರ ಊರಿಗೆ ಅವ್ರು ಕೇಳಿದರು, ಅವರ ಸಂಸ್ಕೃತಿಗೆ ಅವರು ಬಾಳಿದರು, ಅದಕ್ಕೆ ಬೇಕಾದ ಫಾರ್ಮ್ ಕೊಟ್ಟರು. ಉತ್ತರ ರಾಮಚರಿತ್ರೆ ಯಾಕೆ ಬರೆದವ? ಸೀತೆ ಕಾಡ್ದಾಗೆ ಆದ ಮೇಲೆ ಹೋದ, ಯಾವಾಗ ಬರೆದದ್ದು ವಾಲ್ಮೀಕಿ? ಈ ಉತ್ತರ ರಾಮಚರಿತ್ರೆ ಯಾವಾಗ ಬಂತು? ಯಾವ ಫಾರ್ಮ್ ಅದು? ಫಾರ್ಮ್ ಇರೋದು ಯಾವುದಕ್ಕೆ? ನಿಮ್ಮ ಅಭಿಪ್ರಾಯಕ್ಕೆ. ನಿಮ್ಮ ಅಭಿಪ್ರಾಯನಂತ ಗಟ್ಟಿ ಇದ್ದರೆ ನಿಮ್ಮದೇ ಫಾರ್ಮ್ ಬರುತ್ತೆ. ಹೇಳಬೇಕು ಅಂತ ಕಂಡ್ರೆ ಬರುತ್ತೆ. ಹೇಳಿಯೇ ಹೇಳಬೇಕು, ನೀವು ಓದ್ಕೊಂಡದ್ದು ಇಂಥ ಒಂದು ಕತೆ ಬರಿಬೇಕು, ಅದಕ್ಕೆಲ್ಲ ಫಾರ್ಮ್ ತುಂಬಿಸ್ಬೇಕಾಗ್ತದೆ. ಕಡ ತಂದು ಸಾಮಾನು ಮಾರಬೇಕಾದ್ರೆ ಈ ಫಾರ್ಮ್ ಅನಿವಾರ್ಯ. ಯಾಕಂದರೆ ಅಂಥವನೇ ಬರೆದಿದ್ದಾನೆ, ಶೇಕ್ಸ್ಪಿಯರ್ ಬರೆದಿದ್ದಾನೆ, ನಿಮಗೆ ಸಾಕ್ಷಿ ಬೇಕು. ಇದನ್ನು ಆಕ್ಷೇಪ ಮಾಡೋರು ಇರ್ತಾರೆ ನೋಡಿ, ನಿಮ್ಮಷ್ಟೇ ಬುದ್ಧಿವಂತರು, ಅವರು ಆಕ್ಷೇಪ ಮಾಡ್ತಾರೆ. ನಿಮಗೆ ಪ್ರಾಮಾಣಿಕತೆ ಇದ್ದರೆ ನಿಮಗೆ ಬೇಕಾದ್ದು ಹೇಳಿದರು, ಅಲ್ಲಿ ಮುಗಿರಿ. ಲಿಟ್ರರಿ ಕ್ರಿಟಿಸಿಸಮ್ ಬಗ್ಗೆ ನಾವು ಓದಿದವನ್ನೆಲ್ಲ ಕೇಳುವವನಲ್ಲ, ನಾನು ರಿಲಿಜನ್ ಬಗ್ಗೆ ಉಳಿದ್ರ ಬಗ್ಗೆ ಬೇಕನ್ನೋಷ್ಟು ಮಾಡಿದ್ದೆ. ಇಂಥದ್ದು ಕಾಲೇಜಿನಲ್ಲಿ ಕಲ್ತ್ಕೊಂಡು ನಿಮ್ಮ ಪಾಠ ಯಾರು ಹೇಳಿದ್ರೋ ಅದನ್ನೇ ಬಾಯ್ಪಾಠ ಮಾಡಿ ನೀವು ಹೇಳೋರು. ಇದನ್ನು ಆ ಕವಿ ಬರೆದ ಹಾಗೆ ಇಲ್ಲ. ಆ ಕವಿ ಬರೆದ ಎಷ್ಟು ನಾವೆಲ್ ಓದಿದ್ದೀರಿ ನೀವು?
ಶೇಕ್ಸ್ಪಿಯರ್ದ ನಷ್ಟ ಎಷ್ಟು ನಾಟಕ ಓದಿದ್ದೀರಿ ನೀವು? 500 ನಾಟಕ ಬರೆದಿದ್ದಾನೆ, ಚರಿತ್ರೆ ಹೀಗಿಲ್ಲ ಅಂತ ಯಾರು ಹೇಳ್ತೀರೋ? ನೀವು ನಿಮಗೆ ಕೊಟ್ಟದ್ದು ಮರ್ಚೆಂಟ್ ಆಫ್ ವೆನಿಸು, ಹ್ಯಾಮ್ಲೆಟು, ಅದನ್ನು ಬಾಯ್ಪಾಠ ಕಲಿತು ಇನ್ಯಾರು ಏನು ಹೇಳಿದ್ದಾರೋ ಅದನ್ನು ನೀವು ಆರ್ಗ್ಯೂ ಮಾಡ್ತೀರಿ. ಪಾಂಡಿತ್ಯ ಈ ಥರದ ಕಚರ ಸಾಮಾನಲ್ಲ. ನಿಮ್ಮ ಥಿಂಕಿಂಗ್ ಅನುಭವ ಇರಬೇಕು, ನಿಮ್ಮ ಅನುಭವಕ್ಕೆ ಬೇಕಾದ ದಾಖಲೆ ಇರಬೇಕು. ಓದೋನಿಗೇನು ಹೇಳ್ತೀರಿ, ನನ್ನ ಕತೆ ಖುಷಿ ಆಯಿತು, ನಾನು ವಿಚಿತ್ರ ಕೂಟ ಬರೆದಾಗ ನನ್ನ ದೋಸ್ತಿಗಳು ಬೆನ್ನು ತಟ್ಟಿದ್ದಾರೆ, ಓದುಗರು ಭಾಳ ಲಾಯ್ಕು ಅಂತ ಇನ್ನೊಂದು ಭೂತ ಅಂತ ಕಾದಂಬರಿ ನಾನು ಬರೆದಿದ್ದೇನೆ. ಯಾರೋ ಒಬ್ಬರು ಮುದುಕರು, ನೀನು ತ್ಯಾಗ ಮಾಡಿದ್ದಿ, ಮಣ್ಣೊಂದು ಮಾಡಿದ್ದಿ, ತ್ಯಾಗಕ್ಕೆಲ್ಲ ಹೊಡೆದಿದ್ದಿ, ಮಕ್ಕಳಿಗೆ ಇನ್ನೊಬ್ಬರಿಗೆ ಎಂಟರ್ಟೈನ್ಮೆಂಟ್ ಮಾಡಲಿಕ್ಕೆ ನೀವು ಹುಟ್ಟಿದ್ದು, ಇದನ್ನು ಯಾಕೆ ಬರೆದೆ ಅಂತ ಕೇಳಿದರು. ಯಾಕಂದರೆ ನಾನು ಶಾಲೆ ಬಿಟ್ಟದ್ದು ಗೊತ್ತುಂಟು, ಸೀರಿಯಸ್ ಅಂತ ಗೊತ್ತುಂಟು, ಇದು ಎಂಟರ್ಟೈನ್ಮೆಂಟಲ್ಲೂ ಸೀರಿಯಸ್ ಪರ್ಪಸ್ ಇಲ್ಲೋ ಅಂತ ಕೇಳಿದರೆ ಏನು ತಪ್ಪಾಯಿತು? ಅದು ತೋರಿಸ್ತಾ ಇದ್ದರೆ ಇನ್ನೂ 4 ಜನ ಕಾದಂಬರಿ ಬರೀತಾನೆ, ತಲೆ ಹೊಡಿತಾನೆ, ಯಾರೋ ಒಬ್ಬ ಪೊಲೀಸ್ ಆ ಗನ್ನಿನಲ್ಲಿ ಹೊಡಿಲಿಕ್ಕೆ ಬರೋದಿಲ್ಲ ಸ್ವಾಮಿ, ನೀವು ಆ ಗನ್ ತಗೊಂಡಿದ್ದೀರಿ, ಪುಡಿ ಗಿಡಿ ಹಾಕಿ ಗುದ್ದೋದ್ರೊಳಗೆ ಒಲಿ ಹೊರಟೋಗುತ್ತೆ. ಇದು ಅದು ತಗೊಂಡು ಬಿಟ್ಬಿಡಿ. ಡಾನ್ಸು ಯಾರೂ ನನಗೆ ಕಲಿಸಿದವರಿಲ್ಲ. ಇವತ್ತು ಕೇಳಿ ಹೋದರೆ ಹಿಂದೂಸ್ತಾನದಲ್ಲಿ ಡಾನ್ಸ್ ಸೃಷ್ಟಿ ಮಾಡಿದ್ದವರು ಭರತನೂ ಅಲ್ಲ, ಸಂಗನೂರು ಪಣ್ಣನೂರು ಪಿಳ್ಳಿ ಅಲ್ಲ, ಇನ್ನೊನ್ನೂ ಅಲ್ಲ. ಒಂದೇ ಒಂದು ಲೈನ್ ನಾನು ಒಬ್ಬರಿಂದ ಡಾನ್ಸ್ ಕಲ್ತಿಲ್ಲ. ನನಗೆ ತೋರ್ಬೇಕಂತ ಕುಣಿದೆ, ಅದನ್ನೇ ಇವತ್ತಿಗೆ ಮಾಡ್ಕೊಂಡು ಹೋಗಿದ್ದೆ. ಇನ್ನೊಬ್ಬರಿಗೆ ಕಲಿಸಿದ್ದೇನೆ. ಯಕ್ಷಗಾನದಲ್ಲಿ ಕೂಡ ನಾನು ಡಾನ್ಸ್ ಕಲಿಸಿದ್ದೇನೆ. ಅದಕ್ಕೆ ಈ ನಮನೆ ಪೆಟ್ಟು ಹೊಡಿಬೇಡಿ ಅಂತ ಹೇಳಿದ್ದೇನೆ. ಇದು ಸುಖ, ಈ ನಮನೆ ಚಂಡೆ ಹೊಡೆಯೋದಲ್ಲ. ದುಃಖ ಸುಖದಲ್ಲಿ ಏನಾಗುತ್ತೆ, ಇದು ನನ್ನ ಕಲ್ಪನೆ. ನಾನು ಏನು ಹೇಳ್ತೇನೋ ಅದಕ್ಕೆ ಒಪ್ಪೋದು ನನ್ನ ಫಾರಂ. ನೀವು ಒಪ್ಪಬೇಕಾದ್ದೇ ಇಲ್ಲ.